ಪರ್ಸ್ನಲಿ ನನಗೆ ಸರ್, ನಿಮ್ಮ ವಿಷಯದಲ್ಲಿ ನಂಗೆ ತುಂಬ ಇಷ್ಟ ಆಗೋದೇನಪ್ಪ ಅಂತ ಹೇಳಿದ್ರೆ, ಹೊಸಬ್ರಿಗೆ ಅವಕಾಶ ಕೊಡ್ತೀರಾ, ಹೊಸ ಹುಡುಗರಿಗೆ ಅವಕಾಶ ಕೊಡ್ತೀರಾ, ಅವರ ಟ್ಯಾಲೆಂಟನ್ನು ಗುರುತಿಸ್ತೀರಾ, ಸಿನಿಮಾಗಳಿಗೆ ಹಾಡಿಸ್ತೀರಾ. ಮೇ ಬಿ ಇವೆಲ್ಲವೂ ಕೂಡ ನೀವು ಈ ಕಷ್ಟಪಟ್ಟ ದಿನಗಳ ನೆನಪಾಗಿನೇ ಅವ್ರಿಗೆಲ್ಲ ಚಾನ್ಸ್ ಕೊಡ್ತೀರಾ ಹೇಗೆ ಅಂತ ಹೇಳಿ ಸರ್.
ಎಕ್ಸಾಕ್ಟ್ಲಿ ನನಗೆ ನಾನು ಕಷ್ಟಪಟ್ಟಿದ್ದ ದಿನ ನೆನಪಾಗಿನೇ ಮಾಡ್ತೀನ ನಂಗೆ ಗೊತ್ತಿಲ್ಲ. ಬಟ್ ನನಗೆ ಯಾವುದಾದ್ರೂ ಒಂದು ವಿಷಯ ನಿಮ್ಮ ಒಳಗಡೆ ಏನಾದರೂ ಪಾಸಿಟಿವ್ ಬಂದರೆ ಅದನ್ನು ಹೋಲ್ಡ್ ಮಾಡಬಾರ್ದು, ಮಾಡಿಬಿಡ್ಬೇಕು, ಯೋಚನೆ ಮಾಡಬಾರ್ದು. ಒಬ್ಬರು ಚೆನ್ನಾಗಿ ಹಾಡ್ತಾ ಇದ್ದಾರೆ ಅಂದರೆ ಮುಗ್ದೋಯ್ತು ಅಲ್ಲಿಗೆ. ಅವ್ರು ಕೊಟ್ಟರೆ ಚಾನ್ಸ್ ಕೊಟ್ಟರೆ ನಾಳೆ ಏನು ಇದು ಅದು ಏನು ಅದು ಏನಿಲ್ಲ, ಚೆನ್ನಾಗಿ ಹಾಡ್ತಾ ಇದ್ದಾರೆ, he is capable, ಹಾಡಿಸ್ಬಿಡಿ. ಆಮೇಲೆ ಅವ್ರಿಗೆ ಹಾಡಿಸ್ಬಿಟ್ಟು ನಾಳೆ ನನ್ನ ಹೆಸರು ಹೇಳಬೇಕು ಆ ಥಾಟೆಲ್ಲ ಏನು ಅಲ್ಲ. ಅವ್ರಿಗೆ ಅವತ್ತು ಅದು ಬೇಕು, ಅವ್ರು he deserves it. ಅದು ನನಗೆ ಇವತ್ತು ಆ ಪವರ್ ದೇವ್ರು ಕೊಟ್ಟಿದ್ದಾನೆ ಅಂದರೆ ಅದನ್ನು ಯೂಸ್ ಮಾಡಿ ನನ್ನ ಕರ್ಮ ಮುಗಿಸ್ಕೊಂಬಿಡ್ಬೇಕು ಅಷ್ಟೇ ನನಗೆ ಗೊತ್ತಿರೋದು. ಅದರಿಂದ ನಾನು ಕಷ್ಟಪಟ್ಟಿದ್ದೆ ಅದಕ್ಕೆ ಕೊಟ್ಟೆ, ಅಥವಾ ಇವರು ಕೊಟ್ಟರೆ ನನ್ನ ಹೆಸರು ಹೇಳ್ತಾರೆ, ಅಥವಾ ನನ್ನಿಂದ ಇವರು, ಇದು ಯಾವ ಜಾನರು ಇಲ್ಲ. ನನಗೆ ಒಂದು ದೇವ್ರ ಪವರ್ ಕೊಟ್ಟಿದ್ದಾನೆ, ಅವನಿಗೆ ಟ್ಯಾಲೆಂಟ್ ಕೊಟ್ಟಿದ್ದಾನೆ. ಸೊ ಇದನ್ನ ಇಟ್ಕೊಂಡು ನಾನು ಏನು ಮಾಡಲಿ, ಇದನ್ನು ಟ್ರಾನ್ಸ್ಫರ್ ಮಾಡಬೇಕು, ಮಾಡಿಬಿಟ್ಟು ನನ್ನ ಜವಾಬ್ದಾರಿ ಮುಗೀತು. ಆ ಥರ ನನಗೆ ಶಕ್ತಿ ಇರೋವರೆಗೂ ನನ್ನ ಕಣ್ಮುಂದೆ ರಿಯಲ್ ಟ್ಯಾಲೆಂಟ್ಗಳು ಕಾಣಿದ್ರೆ ಅದನ್ನು ನಾನು ಮಾಡ್ತಾನೆ ಇರ್ತೇನೆ. ಅಂದರೆ ನನಗೆ ಪವರ್ ಇರೋವರೆಗೂ, ನನ್ನ ಪವರ್ ಇಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.